ಹಾಯ್ ಗೆಳೆಯರೇ, ಎಲ್ಲರಿಗೂ ನಮಸ್ಕಾರ. ಗೆಳೆಯರದ, ಬಜಾಜ್ ಕಂಪ್ನಿಯ NS 200 bike second hand ಮಾರಾಟಕ್ಕಿದೆ. ಈ ವಿಡಿಯೋದಾಗ ಅದು ಯಾವ ಕಲರ್ ಐತಿ, ಅದ್ರ ಮಾಡಲ್ ಏನ, ಎಷ್ಟನೇ ಓನರ, ಎಷ್ಟು ಕಿಲೋಮೀಟ್ರ್ ರನ್ನಿಂಗ್ ಆಗೈತಿ, ಅದ್ರ ಪೇಪರ್ಸ್ ಏನೇನು ಅದಾವು, ಟೈರ್ ಎಷ್ಟು ಪರ್ಸೆಂಟ್ ಅದಾವು, ರೇಟ್ ಏನ, ಲೊಕೇಶನ್ ಏನ ಮತ್ತು ಓನರ್ ಮೊಬೈಲ್ ನಂಬರ್ ಏನ, ಇದೆಲ್ಲ ನಿಮ್ಗೆ ಸಂಪೂರ್ಣವಾದ ಮಾಹಿತಿ ಈ ವಿಡಿಯೋದಾಗ ತಿಳಿಸ್ಕೊಡಕ್ಕೆ ಇಷ್ಟಪಡ್ತೀನಿ. ಹಾಗೆ ನಮ್ಮ K 23 tractor YouTube channel video ಯಾರು ಹೊಸಬ್ರು ನೋಡ್ತಾ ಇದ್ದರೆ ದಯವಿಟ್ಟು ವಿಡಿಯೋ ಪೂರ್ತಿ ನೋಡಿರಿ. ಅರ್ಧಂಬರ್ಧ ವಿಡಿಯೋ ನೋಡ್ರಿ, ನಿಮ್ಗೆ ವಿಡಿಯೋದಾಗ ಏನೂ ಅರ್ಥ ಆಗಂಗಿಲ್ಲ. ಮತ್ತು ಇಂಥ ಒಳ್ಳೆ ಒಳ್ಳೆ ಸೆಕೆಂಡ್ ಹ್ಯಾಂಡ್ ವಿಡಿಯೋಗಳಿಗಾಗಿ ಚಾನಲ್ ಕೂಡ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ವಿಡಿಯೋ ಇಷ್ಟ ಆತಂದ್ರೆ ಲೈಕ್ ಮಾಡಿರಿ, ಆದಷ್ಟು ನಿಮ್ಮ ಗೆಳೆಯರಿಗೆ ವಿಡಿಯೋ ಶೇರ್ ಮಾಡಿರಿ. ವಿಡಿಯೋದಾಗ ಎನಿ ಡೌಟ್ ಇತ್ತಂದ್ರೆ ಕಮೆಂಟ್ ಮಾಡಿರಿ, ರಿಪ್ಲೈ ಮುಖಾಂತರ ನಿಮ್ಗೆ ತಿಳಿಸ್ತೇವೆ. ಬನ್ನಿ ಗೆಳೆಯರೇ, ವಿಡಿಯೋ ಆದ್ರೆ ಶುರು ಮಾಡೋಣ. ಗೆಳೆಯರದ, ಬಜಾಜಿ ಕಂಪ್ನಿಯ NS 200 bike second hand ಮಾರಾಟಕ್ಕಿದೆ. ಮಾಡಲ್ 2014 ಐತಿ, ಕಲರ್ ಬ್ಲ್ಯಾಕ್ ಐತಿ, ಸಿಂಗಲ್ ಓನರ್ ಗಾಡಿ ಮತ್ತು K 35 passing ಐತಿ. ಇನ್ಶೂರೆನ್ಸ್ ಕೂಡ ರನ್ನಿಂಗ್ ಐತಿ, ಎರಡು ಟೈರ್ ಹೊಸದಾವ. ಗೆಳೆಯರದ, 2014ರ ಮಾಡಲ್ ಗಾಡಿ ಆದ್ರೆ ಬರೀ 78,000 ಕಿಲೋಮೀಟ್ರ್ ಗಾಡಿ ರನ್ನಿಂಗ್ ಆಗೈತಿ. ಗಾಡಿ ಮಾತ್ರ ಭಾಳ ಯೂಸ್ ಆಗಿಲ್ಲ. ನೀವು NS 200 black colour ಗಾಡಿ ಯಾರು ತೊಗೊಳೋದ್ರ ಈ ಗಾಡಿ ತೊಗೋಬೋದು. ಈ ಗಾಡಿ ಬಗ್ಗೆ ನಿಮಗಿನ್ನೂ ಹೆಚ್ಚಿನ ಮಾಹಿತಿ ಬೇಕಾತಂದ್ರೆ ಓನರ್ ಮೊಬೈಲ್ ನಂಬರ್ ಹಾಕಿರ್ತೀವಿ, ಫೋನ್ ಹಚ್ಚಿ ಕೇಳಿ, ಲೊಕೇಶನ್ಗೆ ಹೋಗ್ರಿ, ನೋಡಿರಿ, ಆಮೇಲೆ ಪೇಪರ್ಸ್ ನೋಡಿರಿ, ಟ್ರಯಲ್ ನೋಡಿರಿ, ಕಂಡೀಷನ್ ನೋಡಿರಿ. ನಿಮ್ಗೆ ಈ ಬೈಕ್ ಇಷ್ಟ ಆತಂದ್ರೆ ಮಾಲಕರ ಹತ್ರ ಕುಳಿತು ವ್ಯವಹಾರ ಮಾಡಿ ಗೆಳೆಯರಿ ಗಾಡಿ ಖರೀದಿ ಮಾಡ್ಕೊಳ್ರಿ. ಜನರಲ್ ಸರ್ವಿಸಿಂಗ್ ಎಲ್ಲ ಮಾಡಿಸಿವ ಅಂತ ಹೇಳ್ಯಾರ. ಗಾಡಿ ಮಾತ್ರ ಮಸ್ತ್ ಓಕೆ ಐತಿ. ಅಮೌಂಟ್ದಾಗ ಹೆಚ್ಚು ಕಡಿಮೆ ಆಕೈತಿ. ಯಾವುದೇ ರೀತಿ ಆನ್ಲೈನ್ ಪೇಮೆಂಟು ಕೂಡ ಮಾಡೋಕೆ ಹೋಗಬೇಡ್ರಿ. ಹುಷಾರಾಗಿ ವ್ಯವಹಾರ ಮಾಡಿ ಖರೀದಿ ಮಾಡ್ಕೊಳ್ರಿ ಗೆಳೆಯರೇ. ಇದು NS 200ದ ಏನು ಪ್ರೈಸ್ ಹೇಳ್ಯಾರಪ್ಪ ಅಂದ್ರೆ, ಕಲರ್ ಬ್ಲ್ಯಾಕ್ ಐತಿ, 2014 ಮಾಡಲ್ ಐತಿ, ಸಿಂಗಲ್ ಓನರ, ಬರೀ 78,000 ಕಿಲೋಮೀಟ್ರ್ ಗಾಡಿ ರನ್ನಿಂಗ್ ಐತಿ, ಇನ್ಶೂರೆನ್ಸ್ ರನ್ನಿಂಗ್ ಐತಿ, ಎರಡು ಟೈರ್ ಹೊಸದಾವ. ಪ್ರೈಸ್ ಗೆಳೆಯರು ಬರೀ 54,000 ರೂಪಾಯಿ ಹೇಳ್ಯಾರ, ಸ್ವಲ್ಪ ಹೆಚ್ಚು ಕಡಿಮೆ ಆಕೈತಿ ಅಂತ ಹೇಳ್ಯಾರ ಪ್ರೈಸ್ನ್ಯಾಗ. ಇಷ್ಟ ಆಯ್ತಂದ್ರೆ ತೊಗೊಳ್ರಿ. ಹಾಯ್ ಗೆಳೆಯರೇ, ಗೆಳೆಯರದು ಇದು ಕೂಡ ಬಜಾಜ್ ಕಂಪ್ನಿಯ Pulsar 150 bike second hand ಮಾರಾಟಕ್ಕಿದೆ. ಈ ವಿಡಿಯೋದಾಗ ಕೂಡ ಆ ಥರದ ಮಾಡಲ, ಎಷ್ಟನೇ ಓನರ, ಇನ್ಶೂರೆನ್ಸ, ರೇಟ ಮತ್ತು ಏಜೆಂಟ್ರ ಮೊಬೈಲ್ ನಂಬರ ಈ ವಿಡಿಯೋದಾಗ ನಿಮ್ಗೆ ತಿಳಿಸ್ಕೊಡ್ತೀನಿ. ಬನ್ನಿ ಗೆಳೆಯರೇ, ವಿಡಿಯೋ ಆದ್ರೆ ಶುರು ಮಾಡೋಣ. ಗೆಳೆಯರದ, Pulsar 150 second hand ಮಾರಾಟಕ್ಕಿದೆ. ರೆಡ್ ಕಲರ್ ಐತಿ.
2011 ಮಾಡಲ್ ಐತಿ. ಮತ್ತು ಈಗ ಬೈಕ್ದ ಓನರ ಈಗ ನಾಲ್ಕನೇ ಓನರ್ ಇದ, ಇನ್ನು ತೊಗೊಳೋರು ನೀವು ಐದನೇ ಓನರ. ಇನ್ಸೂರೆನ್ಸ್ ಕೂಡ ರನ್ನಿಂಗ್ ಐತಿ ಅಂತ ಹೇಳ್ಯಾರ. ಅಮೌಂಟ್ದಾಗ ಸ್ವಲ್ಪ ಹೆಚ್ಚು ಕಡಿಮೆ ಆಕೈತಿ. ಯಾವುದೇ ರೀತಿ ಆನ್ಲೈನ್ ಪೇಮೆಂಟ್ ಕೂಡ ಮಾಡಕ್ಕೆ ಹೋಗಬೇಡ್ರಿ. ಹುಷಾರಾಗಿ ವ್ಯವಹಾರ ಮಾಡಿ ಈ ಗಾಡಿ ಖರೀದಿ ಮಾಡ್ಕೊಳ್ರಿ. ಮತ್ತು ನಿಮ್ಮ ಹತ್ರ ಭೀ ಇಂಥವು ಸೆಕೆಂಡ್ ಹ್ಯಾಂಡ್ ಬೈಕ್ ಕೊಡೋದು ಅಂದ್ರೆ ನಮ್ಮ ವಾಟ್ಸಪ್ ನಂಬರ್ಗೆ ಅದ್ರ ಫೋಟೋ ಮಾಹಿತಿ ಕಳಿಸ್ರಿ. ಇದೇ ಥರ ಎಡಿಟಿಂಗ್ ಮಾಡಿ ಯೂಟ್ಯೂಬ್ನ್ಯಾಗ ಫ್ರೀದಾಗ ವಿಡಿಯೋ ಅಪ್ಲೋಡ್ ಮಾಡ್ತೀವಿ. ಗೆಳೆಯರಿ, ಚಾನಲ್ದಾಗ ಇಂಥವ ಕಡಿಮೆ ರೇಟ್ನ ವಾಹನಗಳ ವಿಡಿಯೋಗಳು ಹಾಕ್ತಾ ಇರ್ತೇವೆ. ಹೊಸಬ್ರು ಯಾರು ನೋಡ್ತಾ ಇದ್ದರೆ ವಿಡಿಯೋ ಪೂರ್ತಿ ನೋಡಿರಿ. ಮತ್ತು ಇಂಥ ಒಳ್ಳೆ ಒಳ್ಳೆ ಸೆಕೆಂಡ್ ಹ್ಯಾಂಡ್ ವಿಡಿಯೋಗಳಿಗಾಗಿ ಚಾನಲ್ ಕೂಡ ಸಬ್ಸ್ಕ್ರೈಬ್ ಮಾಡಿಕೊಳ್ರಿ. ಆದಷ್ಟು ನಿಮ್ಮ ಗೆಳೆಯರಿಗೆ ವಿಡಿಯೋ ಶೇರ್ ಮಾಡಿರಿ. ವಿಡಿಯೋದಾಗ ಎನಿ ಡೌಟ್ ಅಂದ್ರೆ ಕಮೆಂಟ್ ಮಾಡಿರಿ, ರಿಪ್ಲೈ ಮುಖಾಂತರ ನಿಮ್ಗೆ ತಿಳಿಸ್ತೇವೆ. ಗೆಳೆಯರದ ಬಜಾಜಿ ಪಲ್ಸರ್ದ 150ದ ಏನು ಪ್ರೈಸ್ ಹೇಳ್ಯಾರಪ್ಪ ಅಂದ್ರೆ, 2011 ಮಾಡಲ್ ಐತಿ, ನಾಲ್ಕನೇ ಓನರ್ ಗಾಡಿ ಐತಿ, ಇನ್ಸೂರೆನ್ಸ್ ರನ್ನಿಂಗ್ ಐತಿ. ಬರೀ ಗೆಳೆಯರಿ 19,000 ರೂಪಾಯಿ ಹೇಳ್ಯಾರ. ಸ್ವಲ್ಪ ಹೆಚ್ಚು ಕಡಿಮೆ ಆಕೈತಿ ಅಂತ ಹೇಳ್ಯಾರ ಪ್ರೈಸ್ನ್ಯಾಗ. ಇಷ್ಟ ಆಯ್ತಂದ್ರೆ ಪಲ್ಸರ್ ಬೈಕ್ ಖರೀದಿ ಮಾಡ್ಬೋದು. ಗೆಳೆಯರೆ, ಈ ವಿಡಿಯೋದಾಗ ಎರಡು ಬೈಕ್ ಹಾಕೀನಿ. ಒಂದು ಎರಡು ಬಜಾಜಿ ಕಂಪ್ನಿ ಅದಾವ. ಒಂದು Bajaj NS 200 ಐತಿ, ಮತ್ತೊಂದು Bajaj Pulsar 150 ಐತಿ. ಎರಡು ಥರದ್ದು ರೇಟ್ ಬೇರೆ ಬೇರೆ ಇದಾವ, ಮಾಡಲ್ ಬೇರೆ ಬೇರೆ, ಓನರ್ ಮೊಬೈಲ್ ನಂಬರ್ ಬೇರೆ ಬೇರೆ ಇದಾವ, ಲೊಕೇಶನ್ ಬೇರೆ ಬೇರೆ ಇದಾವ. ಕನ್ಫ್ಯೂಸ್ ಮಾಡ್ಕೋಬೇಡ್ರಿ. ನೀವು ವಿಡಿಯೋ ಆರಾಮಾಗಿ ಕುಳಿತು ಸ್ಕಿಪ್ ಮಾಡದೆ ವಿಡಿಯೋ ಪೂರ್ತಿ ನೋಡ್ರಿ ಅಂದ್ರೆ ಎಲ್ಲ ಈ ವಿಡಿಯೋದಾಗ ನಿಮ್ಗೆ ಮಾಹಿತಿ ತಿಳಿತೈತಿ ಅಂತ ತಿಳ್ಕೊತೀನಿ. ಈ ಎರಡು ಥರದ ವಿಡಿಯೋ ಪೂರ್ತಿ ನೋಡಿದ್ದಕ್ಕೆ ಧನ್ಯವಾದಗಳು. ಇಲ್ಲಿಗೆ ಮುಗಿಸ್ತಾ ಇದ್ದೇನೆ.